ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ತೊಂಬತ್ಮೂರು. ಅವಳ ಸೌಂದರ್ಯಕ್ಕೆ ದೃಷ್ಟಿಬೊಟ್ಟಿನಂತಿದ್ದ ನುಣ್ಗಲ್ಲದ ಮೇಲಿದ್ದ ಕರಿಯ ಮಚ್ಚೆ, ತುಂಬು ಬೊಗಸೆ ಕಂಗಳು. ಅವನ ದೃಷ್ಟಿ ಮಧು ತುಂಬಿದ ಅವಳ ತುಟಿಗಳತ್ತ ಸರಿಯಿತು. ವೇದಾಂತ್ ಅವಳ ತುಟಿಯ ಮೇಲೆ ಬೆರಳಾಡಿಸಿದ. ಅವನ ಬೆರಳ ಸ್ಪರ್ಶವಾಗುತ್ತಿದ್ದಂತೆಯೇ ಮೈ ನವಿರಾಗಿ ಕಂಪಿಸಿ ತುಟಿಗಳು ಅದುರಿದವು. I am sorry ಚಿನ್ನ ಬಾಗಿ ಅವಳ ಅದುರುತ್ತಿದ್ದ ತುಟಿಗೆ ಹೂಮುತ್ತನ್ನಿತ್ತ ವೇದಾಂತ್. ಸನ್ನಿಧಿ ಸ್ವಲ್ಪವೂ ಸದ್ದಾಗದಂತೆ ನಿಧಾನವಾಗಿ ವೇದಾಂತ್ನ ಮುಖದತ್ತ ಬಾಗಿ ಅವನ ಬಾಯಿಯಿಂದ ಬಿಸಿ ಉಸಿರಿನಿಂದ ಮದ್ಯದ ವಾಸನೆ ಬರುತ್ತದಾ ಎಂದು ಪರೀಕ್ಷಿಸುತ್ತಿದ್ದಾಳೆ. ಆಗಲೇ ಅವನ ಬಲಿಷ್ಠ ಬಾಹುಗಳು ಅವಳನ್ನು ತನ್ನತ್ತ ಸೆಳೆದುಕೊಂಡವು. ವೇದಾಂತ್ ತನ್ನ ಬಲಿಷ್ಠ ಬಾಹುಗಳಲ್ಲಿ ಅವಳನ್ನು ಬಂಧಿಸಿಕೊಂಡ. ಈಗ ಸನ್ನಿಧಿ ವೇದಾಂತ್ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಳು. ಅವನು ಎಳೆದ ರಭಸಕ್ಕೆ ಅವಳು ಅವನ ಮೈಮೇಲೆ ಬಿದ್ದಳು. ಅವನು ಬಲವಂತದಿಂದ ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ. ಏ ಹುಡುಗಿ, ನೀನು ನಿದ್ದೆ ಮಾಡಿಲ್ಲ, ಸುಮ್ಮನೆ ನಟನೆ ಮಾಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತಾಗಿಲ್ಲ ಅಂದ್ಕೊಂಡ್ಯಾ? ಮಲಗಿದ ತಕ್ಷಣ ನಿದ್ದೆ ಮಾಡೋ ಹುಡುಗಿಯಲ್ಲ ಇದು ಅಂತ ನನಗೆ ಗೊತ್ತಿಲ್ವಾ? ಅವನು ಅವಳನ್ನು ಕೇಳಿದಾಗ, ಹೌದು, ಗೊತ್ತಿದ್ಮೇಲೆ ಕರೆಯೋದಲ್ವಾ, ನೀನು ಕಮ್ಮಿಯೇನೂ ಇಲ್ಲ, ನಿದ್ದೆ ಬಂದ ಹಾಗೆ ನಟನೆ ಮಾಡಿದ್ಯಾಕೆ? ಅವಳು ಅವನಿಗೆ ಮರುಪ್ರಶ್ನೆ ಹಾಕಿದ್ದಳು. ಆಗ ವೇದಾಂತ್ ಅವಳಿಗುತ್ತರಿಸಿದ. ರಾತ್ರಿ ಲೇಟಾಗಿ ಬಂದಿದ್ದಕ್ಕೆ ನಿನ್ನ ಹತ್ರ ವಿಶೇಷವಾದ ರೀತಿಯಲ್ಲಿ ಸಾರಿ ಕೇಳೋಣ ಅಂದ್ಕೊಂಡಿದ್ದೆ. ಆದರೆ ಅಮ್ಮ ಅವರು ತುಂಬ ಮುನಿಸ್ಕೊಂಡಿದ್ರಲ್ಲ, ಅದಕ್ಕೆ ಸ್ವಲ್ಪ ಭಯ ಆಯಿತು, ಹಾಗೆ ಮಲ್ಕೊಂಡ್ಬಿಟ್ಟೆ. ಈಗ ಅವನ ಹಿಡಿತ ಬಲವಾಗಿಯೇ ಇತ್ತು. ಸನ್ನಿಧಿ ಅವನನ್ನು ದೂರ ತಳ್ಳಲು ಪ್ರಯತ್ನ ಮಾಡುತ್ತಿದ್ದಳು. ಅವಳು ತನ್ನ ಬಳಿ ಬಾಗಿದ್ದು ತನಗೆ ಮುತ್ತಿಡಲೆಂದುಕೊಂಡಿದ್ದ ವೇದಾಂತ್. ಆದರೆ ಅವಳು ಹಿಂದೆ ಸರಿದಾಗ ಅವನಿಗೆ ನಿರಾಸೆಯಾಗಿತ್ತು. ನೀನಾಗಲೇ ನಂಗೇನೋ ಕೊಡೋಕೆ ಮನಸ್ಸು ಮಾಡಿ ಆಮೇಲೆ ಬದಲಾಯಿಸ್ಕೊಂಡಿಯಲ್ಲ, ಅದನ್ನು ಮೊದಲು ಕೊಡು, ಆಮೇಲೆ ನಿನ್ನ ಬಿಟ್ಬಿಡ್ತೀನಿ. ಅವಳು ಆಗಲೇ ಅವನ ಮುಖದತ್ತ ಬಾಗಿ ಮೂಸಿ ನೋಡಿದ್ದಳಲ್ಲ, ಮದ್ಯದ ವಾಸನೆ ಬಂದಿರಲಿಲ್ಲ. ಆದ್ದರಿಂದ ನೆಮ್ಮದಿಯಿಂದ ಮಲ ಮಲಗಲು ಹೊರಟಿದ್ದಳು ಸನ್ನಿಧಿ. ಆದರೆ ಅವಳ ಕೂದಲು ಅವನ ಮುಖಕ್ಕೆ ತಾಗಿ ಕಚಗುಳಿ ಇಟ್ಟಂತಾಗಿ ತಕ್ಷಣವೇ ಅವನು ಕಾರ್ಯೋ ಕಾರ್ಯೋನ್ಮುಖನಾಗಿ ಅವಳನ್ನು ಬಲವಾಗಿ ಹಿಡಿದುಕೊಂಡಿದ್ದ. ಈಗ ಅವಳಿಗೆ ತುಸು ಧೈರ್ಯ ಬಂದಿತ್ತು. ಕಾರಣ ವೇದಾಂತ್ ಡ್ರಿಂಕ್ಸ್ ತೆಗೆದುಕೊಂಡಿಲ್ಲ ಎಂದು ಅವಳಿಗೆ ಖಾತ್ರಿಯಾಗಿತ್ತಲ್ಲ. ಅವನಿಂದ ಯಾವ ವಿಷಯವನ್ನು ಮುಚ್ಚಿಡುತ್ತಿರಲಿಲ್ಲ ಸನ್ನಿಧಿ. ನೇರವಾಗಿ ಎಲ್ಲವನ್ನೂ ಹೇಳಿಬಿಡುತ್ತಿದ್ದಳು. ಇಂದು ಹಾಗೇ ಮಾಡಿದಳು. ಅದಾ, ರಾಯರು ಡ್ರಿಂಕ್ಸ್ ಪಾರ್ಟಿಗೆ ಅಂತ ಹೋಗಿದ್ರಲ್ಲ, ಎಲ್ಲಾದರೂ ತಲೆಗೆ ಎರ್ಕೊಂಡು ಬಂದಿದ್ದೀರಾ ಅಂತ ಚೆಕ್ ಮಾಡ್ತಾ ಇದ್ದೆ ಅವನಿಗುತ್ತರಿಸಿದಳು. ಆಮ್, ನನ್ನ ಮೇಲೆ ಈ ಅಪನಂಬಿಕೆ ಯಾವಾಗಿಂದ ಶುರುವಾಯಿತು? ನಾನಾವತ್ತೇ ಸತ್ಯ ಹೇಳಿದ್ನಲ್ಲ, ನಾನು ಡ್ರಿಂಕ್ಸ್ ಮುಟ್ಟಲ್ಲ ಅಂತ. ಆದರೂ ನನ್ನ ಮೇಲೆ ನಂಬಿಕೆ ಇಲ್ವಾ? This is not correct Sanu. ಅವಳು ತನ್ನನ್ನು ನಂಬದೇ ಪರೀಕ್ಷಿಸಿದ್ದು ಅವನಿಗೆ ಇಷ್ಟವಾಗಿರಲಿಲ್ಲ. ತನ್ನ ಹಿಡಿತ ಇನ್ನೂ ಬಿಗಿ ಮಾಡಿದ. ಅವಳಿಗೆ ನೋಯಲಾರಂಭಿಸಿತು. ಬಿಡ್ತೀಯೋ ಇಲ್ವಾ ನನ್ನ? ಗದರಿದಳು. ಇವತ್ತು ನನ್ನಿಂದ ದೂರ ಮಲ್ಕೊಂಡಿದ್ದಕ್ಕೆ ಮತ್ತೆ ನನ್ನ ಟೆಸ್ಟ್ ಮಾಡಿದ್ದಕ್ಕೆ ನನಗೆ ಸಾರಿ ಹೇಳು, ಆಮೇಲೆ ನಿನ್ನ ಬಿಡ್ತೀನಿ. ವೇದಾಂತ್ ಬಂಡತನ ತೋರಿ ಹೇಳಿದ. ಕುಡುಕರ ಜೊತೆ ಇದ್ರೆ ಕುಡುಕ ಅಂತಾನೆ ಹೇಳೋದು ಎಲ್ಲರೂ. ನನಗೆ ನೀನು ಅಂತಹ ಕಡೆಯೆಲ್ಲ ಹೋಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಗೊತ್ತಿಲ್ವಾ ನಿಂಗೆ?
ಅಂತಹ ಪರಿಸರದಲ್ಲಿದ್ದು ಬಂದ ಮೇಲೆ ಡೌಟ್ ಬರೋದು ಸಹಜ ತಾನೆ. ನೀನು ಸಾರಿ ಕೇಳ್ತೀನಿ ಅಂದ್ಯಲ್ಲ, ಮೊದ್ಲು ನೀನೇ ಕೇಳು, ಆಮೇಲೆ ನಾನು ಕೇಳ್ತೀನಿ ಅವಳು ಬಿಡಿಸಿಕೊಳ್ಳಲು ಕೊಸರಾಡುತ್ತಾ ಹೇಳಿದಳು. ಲೇಡೀಸ್ ಫಸ್ಟ್, ನೀನೇ ಹೇಳು ಅವಳನ್ನು ಬಲವಾಗಿ ಹಿಡಿದು ಹೇಳಿದ ವೇದಾಂತ್. ಹೇಳೋತನ್ಕ ನಾನು ನಿನ್ನ ಬಿಡಲ್ಲ. ಬಿಡದೆ ಇದ್ರೆ ಹೋಗು. ನಾನು ಹೀಗೆ ಇಲ್ಲೇ ಮಲ್ಕೋತೀನಿ, ಒಳ್ಳೆ ನಿದ್ದೆ ಮಾಡ್ತೀನಿ ಎಂದವಳು ಹಾಗೆ ಅವನ ಎದೆಯ ಮೇಲೆ ತಲೆಯಿಟ್ಟು ಕಣ್ಣುಮುಚ್ಚಿ ಹಾಯಾಗಿ ಮಲಗಿದಾಗ ಅವನಿಗೆ ತಾನು ಸೋಲುವುದು ಸರಿಬೀಳಲಿಲ್ಲ. ಸಾರಿ ಹೇಳ್ತೀಯೋ ಇಲ್ಲ ಕಚಗುಳಿ ಕೊಡ್ಲೋ? ವೇದಾಂತ್ ಅವಳ ಬಳಿ ಕೇಳಿದ. ಥೂ ನೋಡಮ್ಮ ಇವನ್ನ ಅವಳಿಗರಿವಿಲ್ಲದಂತೆಯೇ ಸಾನು ಬಾಯಿಯಿಂದ ಹೊರಟಿದ್ದ ಮಾತುಗಳು ಅವನನ್ನು ಸ್ತಬ್ಧಗೊಳಿಸಿತು. ಅವನ ಹಿಡಿತ ಸಡಿಲವಾಯಿತು. ತಾನು ಹೊದೆದ ಬೆಡ್ಶೀಟನ್ನು ಕಾಲಿನಿಂದ ಒದ್ದು ಎದ್ದು ಕುಳಿತ ವೇದಾಂತ್. ಸಾನು ತಾನೂ ಎದ್ದು ಕುಳಿತಳು. ಆಯ್ತು, ನಾನೇ ಮೊದ್ಲು ಸಾರಿ ಕೇಳ್ತೀನಿ ಎಂದವನು. ನಿನ್ಹತ್ರ ಇನ್ಮುಂದೆ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ. ನಾನೇ ಪ್ರಾಮಿಸ್ ಮುರ್ದಿದ್ದು. ನನ್ನ ತಪ್ಪೇ ಜಾಸ್ತಿ ಅನ್ನಿಸ್ತು. ನಾನೇ ಮೊದ್ಲು ಸಾರಿ ಕೇಳ್ತೀನಿ ಒಪ್ಪಿಕೊಂಡ ವೇದಾಂತ್. ಸಾರಿ ಸಾನು ವೇದಾಂತ್ ಅವಳ ಭುಜದ ಸುತ್ತ ಕೈಹಾಕಿ ಅವಳ ಮುಖ ತನ್ನೆಡೆಗೆ ತಿರುಗಿಸಿಕೊಂಡು ಹೇಳಿದ. ಕೆದರಿದ ಮುಂಗುರುಳು, ವಿಶಾಲವಾದ ಹಣೆಯಲ್ಲಿ ಸಣ್ಣ ಕೆಂಪು ಬಣ್ಣದ ಬಿಂದಿ, ನೀಳವಾದ ಮಾಟವಾದ ಮೂಗು, ನಯವಾದ ಕೆನ್ನೆಯ ಇಕ್ಕೆಲದಲ್ಲಿ ಜೊಂಪೆಗೂದಲು, ಅರೆ ತೆರೆದ ತುಟಿಗಳ ಮಧ್ಯೆ ಇಣುಕುತ್ತಿದ್ದ ಪುಟ್ಟದಾದ ಮುದ್ದಾದ ಹಲ್ಲುಗಳು, ಅವಳ ಸೌಂದರ್ಯಕ್ಕೆ ದೃಷ್ಟಿಬೊಟ್ಟಿನಂತಿದ್ದ ನುಣ್ಗಲ್ಲದ ಮೇಲಿದ್ದ ಕರಿಯ ಮಚ್ಚೆ, ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬು ಬೊಗಸೆ ಕಣ್ಣುಗಳು. ಈ ಹುಡುಗಿಯದು ಅದ್ಭುತವಾದ ಸೌಂದರ್ಯ ಎನಿಸಿತು ಅವನ ಕಣ್ಣಿಗೆ. ಅವನ ದೃಷ್ಟಿ ಮಧು ತುಂಬಿದ ಅವಳ ತುಟಿಗಳತ್ತ ಸರಿಯಿತು. ವೇದಾಂತ್ ಅವಳ ತುಟಿಯ ಮೇಲೆ ಬೆರಳಾಡಿಸಿದ. ಅವನ ಬೆರಳ ಸ್ಪರ್ಶವಾಗುತ್ತಿದ್ದಂತೆಯೇ ಅವಳ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಮೈ ನವಿರಾಗಿ ಕಂಪಿಸಿತು. ತುಟಿಗಳು ಅದುರಿದವು. ವೇದಾಂತ್ ಅವಳ ಮುಖದತ್ತ ಬಾಗಿ I am sorry ಚಿನ್ನ ಎಂದು ಹೇಳುತ್ತಾ ಅದುರುತ್ತಿದ್ದ ತುಟಿಗೆ ಹೂಮುತ್ತನ್ನಿತ್ತ. ಆದ್ರೆ ನಾನು ಬೇಕು ಅಂತ ಅಲ್ಲಿಗೆ ಹೋಗಿದ್ದಲ್ಲ. ಡ್ರಿಂಕ್ಸ್ ಡ್ಯಾಡಿಯ ವೀಕ್ನೆಸ್ ಅಂತ ಅಮ್ಮಂಗೆ ಗೊತ್ತು. ಅವರು ಕುಡಿದು ಆರೋಗ್ಯ ಹಾಳ್ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೇನೆ ಅಮ್ಮ ನನ್ಹತ್ರ ಹೋಗೋಕೆ ಹೇಳಿದ್ದು. ನಾನು ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಪ್ರೀತಿಸೋದು ಅಂದ್ರೆ ಅದು ನಮ್ಮ ಅಮ್ಮನ್ನ ಅಂತ ಇದರ ಮೊದ್ಲೇ ನಿನ್ಹತ್ರ ಹೇಳಿದ್ನಲ್ಲ. ಅವರು ನೊಂದುಕೊಂಡ್ರೆ, ಕಣ್ಣೀರು ಹಾಕಿದ್ರೆ ನಂಗೆ ತುಂಬಾ ನೋವಾಗುತ್ತೆ. ನಮ್ಮಮ್ಮಂಗೆ ನನ್ನ ಹೊರತಾಗಿ ಬೇರೆ ಯಾರಿದ್ದಾರೆ ಹೇಳು? ಅದಕ್ಕಾಗಿ ನಾನು ಹೋಗ್ಲೇಬೇಕಾಯಿತು ಎಂದು ಕಾರಣವನ್ನು ವಿವರಿಸಿ ಹೇಳಿದ ವೇದಾಂತ್. ಅದು ಅವಳಿಗೂ ಗೊತ್ತು. ಇಂದು ಕುಸುಮಾ ಅವರು ಮಾಮೂಲಿಯಂತೆ ಇರಲು ಪ್ರಯತ್ನಪಟ್ಟರೂ ಅವರಿಂದ ಅದು ಸಾಧ್ಯವಾಗುತ್ತಿರಲಿಲ್ಲ. ತುಂಬಾ ಟೆನ್ಷನ್ನಲ್ಲಿದ್ದರು. ಅದಕ್ಕಾಗಿ ಅವಳಿಗೇನೂ ಬೇಸರವೂ ಇರಲಿಲ್ಲ. ಅವರು ಅವನ ಹೆತ್ತ ತಾಯಿ ತಂದೆ. ಅಂದ ಮೇಲೆ ಅವರಿಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುವುದು, ಅವರ ಬಗ್ಗೆ ಕೇರ್ ತೆಗೆದುಕೊಳ್ಳುವುದು ವೇದಾಂತ್ನ ಆದ್ಯ ಕರ್ತವ್ಯ ಎಂಬುದು ಅವಳಿಗೂ ಗೊತ್ತಿತ್ತು. ಅದು ಅಂಕಲ್ ಕುಡಿಯೋದು ನಿಲ್ಲಿಸೋಕೆ ನಿಮ್ಕೈಯಲ್ಲಿ ಸಾಧ್ಯ ಆಗ್ಲಿಲ್ವಾ? ವೇದಾಂತ್ನ ಮುಖವನ್ನೇ ನೋಡುತ್ತಾ ಪ್ರಶ್ನಿಸಿದಳು ಸನ್ನಿಧಿ. ನಾನು ಅಮ್ಮ ಇಬ್ರೂ ತುಂಬಾ ಪ್ರಯತ್ನಪಟ್ಟಿದ್ದೀವಿ. ಮೊದ್ಲು ಡೈಲಿ ಕುಡೀತಾ ಇದ್ರು. ಈಗ ಹೀಗೆ ಯಾವಾಗಾದ್ರೂ ಒಮ್ಮೆ ಕುಡೀತಾರೆ. ಅವರನ್ನ ಅಂತಹ ಗೆಳೆಯರಿಂದ ದೂರ ಇಡೋಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀವಿ.
ವೇದಾಂತ್ ಅದಕ್ಕಾಗಿ ತಾವಿಬ್ಬರೂ ಮಾಡಿದ ಪ್ರಯತ್ನಗಳೆಲ್ಲವನ್ನೂ ಅವಳಿಗೆ ವಿವರಿಸಿ ಹೇಳಿದ. ನೋಡೋಣ, ನನ್ನ ಎಕ್ಸಾಮ್ ಮುಗಿದ್ಮೇಲೆ ನಾನು ಅಂಕಲ್ ಡ್ರಿಂಕ್ಸ್ ಮುಟ್ಟದೇ ಇರೋ ಹಾಗೆ ಏನಾದ್ರೂ ಮಾಡೋಕೆ ಆಗುತ್ತಾ ಅಂತ ನೋಡ್ತೀನಿ ಎಂದು ವೇದಾಂತ್ ಬಳಿ ಹೇಳಿದಾಗ, ವೆರಿಗುಡ್ ಸಾನು, ನೀನು ಸಕ್ಸಸ್ ಆದ್ರೆ ಅಮ್ಮಂಗೆ ಕೊಟ್ಟ ಬೆಸ್ಟ್ ಗಿಫ್ಟ್ ಅನ್ಕೋತೀನಿ, ನಿಂಗೆ ಆಲ್ the best ಅವಳ ಕೆನ್ನೆಗೆ ಮುತ್ತಿಡಬಂದಾಗ ಅವನನ್ನು ದೂರ ಸರಿಸುತ್ತಾ ಹೇಳಿದಳು ಸನ್ನಿಧಿ. ಲೇಟಾಗಿ ಬಂದಿದ್ದೇನೋ ಸರಿ, ಆದ್ರೆ ಬಂದ್ಮೇಲೆ ಯಾವಾಗ್ಲೂ ನನ್ನ ಮುದ್ಮಾಡೋ ಹಾಗೆ ಮುದ್ದು ಮಾಡಿದ್ರೆ ನನ್ನ ಕೋಪ ಇಳಿದು ಹೋಗ್ತಾ ಇತ್ತು. ಅದು ಬಿಟ್ಟು ನೀನೇನ್ ಮಾಡ್ದೆ, ನಾನು ನಿದ್ದೆ ಮಾಡಿಲ್ಲ ಅಂತ ಗೊತ್ತಿದ್ರೂ ಸುಮ್ನೆ ಮಲ್ಕೊಂಡು ನಿದ್ದೆ ಮಾಡೋಕೆ ಹೊರಟ್ಬಿಟ್ಟಿಯಲ್ಲ, ಅದು ತಪ್ಪಲ್ವಾ? ನೀನೇ ನನ್ನ ಮೂಡ್ ಕೆಡಿಸಿದ್ದು, ಹೋಗ್ಲಿ ಬಿಡು, ಸಾರಿ. ಈಗ ಅವಳು ಅವನ ಬಳಿ ಕ್ಷಮೆ ಯಾಚಿಸಿದಳು. ಅವನ ದಟ್ಟ ಕ್ರಾಪನ್ನು ತಡವಿದಳು. ವೇದ ಅವಳನ್ನು ತಬ್ಬಿ ಅವಳ ಕೆನ್ನೆಗೆ ಹೂಮುತ್ತನ್ನಿತ್ತ. ನಿಂಗೆ ನನ್ ಕೈಯಲ್ಲಿ ಮುದ್ದು ಮಾಡಿಸ್ಕೊಳ್ಳೋದು ಅಷ್ಟು ಇಷ್ಟ ಅಂದ್ರೆ ಮೊದ್ಲೇ ಹೇಳೋದಲ್ವಾ, ಅದ್ಬಿಟ್ಟು ಇಷ್ಟಕ್ಕೆಲ್ಲ ಅಮ್ಮ ನೋಡಮ್ಮ ಅಂತ ಕೂಗ್ತೀಯಲ್ಲ. ನಿಮ್ಮಮ್ಮ ಇಲ್ಲಿಲ್ಲ, ಬರೋದು ನಮ್ಮಮ್ಮ. ಅವರು ಇಷ್ಟು ಹೊತ್ತಲ್ಲಿ ಇಲ್ಲಿಗೆ ಬಂದ್ರೆ ನನ್ ಗತಿ ಏನಾಗುತ್ತೆ ಗೊತ್ತಾ? ಅವಳತ್ತಲೇ ನೋಡುತ್ತಾ ಕೇಳಿದಾಗ, ಯಾವಾಗ್ಲೂ ಅಣ್ಣನ್ ಜೊತೆ ಜಗಳ ಆಡಿದಾಗೆಲ್ಲ ಅಮ್ಮನ ಹತ್ರ ಚಾಡಿ ಹೇಳಿ ಅಭ್ಯಾಸ. ಅವಳು ಹಳೆಯದನ್ನೆಲ್ಲ ನೆನೆಸಿಕೊಂಡು ಕಿಸಕ್ಕನೆ ನಕ್ಕಳು. ನನ್ನ ಮದುವೆಯಾಗಿ ನನ್ನ ಹಿಂದೆ ಬಂದ್ಮೇಲೆ ಎಲ್ಲ ಅಭ್ಯಾಸನೂ ಬಿಡ್ಬೇಕಮ್ಮ, ಮತ್ತೆ ಬೇರೆ ಹೊಸ ಅಭ್ಯಾಸಗಳನ್ನ ಬೆಳೆಸ್ಕೋಬೇಕು. ಅವಳತ್ತ ನೋಡಿ ಕಣ್ಣು ಹೊಡೆದು ನಕ್ಕ ವೇದಾಂತ್. ಹೊಸ ಅಭ್ಯಾಸ ಎಂದಾಗ ಅವಳು ನಾಚಿಕೊಂಡಳು. ಅವಳ ಮುಖ ಕೆಂದಾವರೆಯಂತಾಗಿತ್ತು. ಲಜ್ಜಾವೃತವಾದ ಅವಳ ಮುಖ ಇನ್ನೂ ಸೊಗಸು ಎನಿಸಿತು ವೇದಾಂತ್ಗೆ. ಅವನು ಅವಳನ್ನೇ ನೋಡುತ್ತಿದ್ದ. ಅವನ ನೋಟ ತನ್ನ ಮೇಲಿದೆ ಎನ್ನುವುದನ್ನರಿತ ಅವಳು ನಸುನಕ್ಕು ತಲೆ ತಗ್ಗಿಸಿದಳು. ನಿನ್ನ ಹೊರತಾಗಿ ಬೇರೆ ಯಾರಾದ್ರೂ ನನ್ನ ಮೈ ಮುಟ್ಟಿದ್ರೆ ನಂಗಿಷ್ಟ ಆಗಲ್ಲ, ತನ್ನಿಂದ ಮುದ್ದಿಸಿಕೊಳ್ಳುವ ಆಸೆ ಎಂದು ನಿಸ್ಸಂಕೋಚವಾಗಿ ಹೇಳಿದ ಹೆಣ್ಣು ಇಂದು ಲಜ್ಜೆಯಿಂದ ಮುಖ ಕೆಂಪು ಮಾಡಿಕೊಂಡು ಇರುವುದನ್ನು ಕಂಡು ವೇದಾಂತ್ಗೆ ನಗು ಬಂದಿತು. ಆ ಮಂದ ಬೆಳಕಿನಲ್ಲಿ ಕೆನೆ ಬಣ್ಣಕ್ಕೆ ಎಲೆ ಹಸಿರು ಬಣ್ಣದ ಪುಟ್ಟ ಪುಟ್ಟ ಡಿಸೈನ್ಗಳಿದ್ದ ರಾತ್ರಿ ಉಡುಗೆಯಲ್ಲಿ ಅವಳು ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದಳು. ಕೊರಳಲ್ಲಿ ತಾನೇ ಕಟ್ಟಿದ ಕರಿಮಣಿಯ ಮಾಂಗಲ್ಯದ ಸರ. ಈ ಅಪೂರ್ವ ಹೆಣ್ಣು ತನ್ನವಳು ಎಂಬ ಭಾವನೆ ಅವನಲ್ಲಿ ಪುಳಕವನ್ನೆಬ್ಬಿಸಿತು. ಹೂವಿನ ದಂಡೆಯನ್ನು ಹಿಡಿಯುವಂತೆ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆ, ಮುಂಗುರುಳನ್ನು ಚುಂಬಿಸಿದ. ಅವನ ತುಟಿಗಳು ಅವಳ ಹಣೆ, ಕಣ್ಣು, ಕೆನ್ನೆ, ಗಲ್ಲ, ತುಟಿಗಳ ಮೇಲೆ ಹರಿದಾಡಿದಾಗ ಸನ್ನಿಧಿ ಮೈ ಮರೆತವಳಂತೆ ಅವನೆದೆಗೆ ಒರಗಿಕೊಂಡಳು. ಅಲ್ಲಿಂದ ಬಂದ್ಮೇಲೆ ಎಲ್ಲ ಮರೀಬೇಕು ಎಂದು ವೇದಾಂತ್ ಹೇಳಿದರೂ ಆ ನೆನಪುಗಳು ಮನಸ್ಸಿಗೆ ಚೇತೋಹಾರಿ ಎನಿಸಿತು ಸನ್ನಿಧಿಗೆ. ತಾಯಿಯ ಬಳಿ ಅಣ್ಣನ ಮೇಲೆ ಚಾಡಿ ಹೇಳುತ್ತಿದ್ದುದು ನೆನಪಿಸಿಕೊಂಡು ಅವಳ ಮುಖದಲ್ಲಿ ನಸುನಗು ಲಾಸ್ಯವಾಡಿತು. ಅವಳನ್ನೇ ನೋಡುತ್ತಿದ್ದ ವೇದಾಂತ್, ಯಾಕೆ ನಗ್ತಾ ಇದ್ದೀಯಾ, ನಂಗೂ ಹೇಳು, ನಾನೂ ನಗ್ತೀನಿ ಎಂದವಳನ್ನು ಕೇಳಿದಾಗ ಅವಳು ಹಳೆಯ ಘಟನೆಯನ್ನು ಅವನ ಮುಂದೆ ಹೇಳತೊಡಗಿದಳು. ನಮ್ಮಣ್ಣ ಇದಾನಲ್ಲ, ಅವನಿಗೆ ಸ್ವಲ್ಪ ಕೂಡ ನೀಟ್ನೆಸ್ ಇಲ್ಲ. ಅವನ ಪೆನ್ನು ಪುಸ್ತಕಗಳನ್ನ ಎಲ್ಲೆಂದರಲ್ಲಿ ಇಟ್ಬಿಡ್ತಾನೆ. ಪೆನ್ನು ಕಳ್ಕೊಳ್ಳುವುದು ಮಾಮೂಲೇ. ಆವತ್ತು ಒಂದು ದಿನ, ನಾನು ಆಗ ಏಯ್ತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದೆ. ಅವನು ಡಿಗ್ರಿ ಫಸ್ಟ್ ಇಯರ್ನಲ್ಲಿದ್ದ. ಅವನು ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಅಂದು ಅವನ ಕೈಯಲ್ಲಿ ಒಂದು ಪೆನ್ ಕೂಡ ಇರಲಿಲ್ಲ. ಪೆನ್ನು ಕಳ್ಕೊಂಡ್ಬಂದೆ ಅಂದ್ರೆ ಪಪ್ಪ ಚೆನ್ನಾಗಿ ಉಗೀತಾರೆ ಅಂತ ಗೊತ್ತಿತ್ತು. ಅದಕ್ಕಾಗಿ ಎಕ್ಸಾಮ್ನ ದಿನ ಬೆಳಗ್ಗೆ ಬೆಳಗ್ಗೆನೇ ನನ್ನ ರೂಮ್ನಲ್ಲಿ ಬಂದು ಎಲ್ಲ ಕಿತ್ತು ಹಾಕಿಬಿಟ್ಟಿದ್ದ.
ಪಪ್ಪ ನಂಗೂ ಅವನಿಗೂ ಇಬ್ರಿಗೂ ಒಂದೇ ತರಹ ಪೆನ್ ತಂದು ಕೊಟ್ಟಿದ್ರು. ನನ್ನ ಪೆನ್ ತಗೊಂಡು ಹೋಗಿ ಪಪ್ಪನ ಮುಂದೆ ತೋರಿಸಿ, ನೋಡಿ ಪಪ್ಪ ಇವಳೇ ನನ್ನ ಪೆನ್ನು ಎಗರಿಸಿ ಈಗ ಮಳ್ಳಿಯ ಹಾಗೆ ಏನೂ ಗೊತ್ತಿಲ್ಲದೆ ಇರೋವಳ ಹಾಗೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾಳೆ ಎಂದು ತೋರಿಸಿದಾಗ, ಅದು ನನ್ನ ಪೆನ್ನು, ನಾನು ಒಮ್ಮೆಯೂ ಬರೆದಿಲ್ಲ ನೋಡು. ಇಂಕ್ ಪೂರ್ತಿ ಹಾಗೇ ಇದೆ ನೋಡು. ಪೆನ್ನು ಬೇಕು ಅಂದ್ರೆ ಕೇಳಿ ತಗೋ. ಮೊದ್ಲು ಹರಡಿರೋ ಸಾಮಾನೆಲ್ಲ ಜೋಡಿಸಿಕೊಡು ಎಂದು ತೋರಿಸಿ ಹೇಳಿದಾಗ, ಬೇಕಾದ್ರೆ ನೀನೇ ಜೋಡಿಸ್ಕೊ, ಇಲ್ಲಾಂದ್ರೆ ಬಿಟ್ಹಾಕು. ನಿನ್ನ ಕೆಲಸ ಮಾಡಿಕೊಡೋಕೆ ನಾನೇನು ನಿನ್ನ ಜವಾನನಾ ಎಂದು ಹೊರಟಾಗ ನಾನು ಅವನ ಹಿಂದೆಯೇ ಹೋಗಿ ಅವನ ಬೆನ್ನಿಗೆ ಎರಡು ಗುದ್ದಿ ಬಿಟ್ಟಿದ್ದೆ. ಅವನು ನನಗಿಂತ ಬಲಿಷ್ಠ ಇದ್ದ. ನನ್ನ ಕೈ ಹಿಡಿದು ತಿರುಚಿದಾಗ ನೋವಿನಿಂದ ಕಿರುಚಿ, ಅಮ್ಮ ನೋಡಮ್ಮ ನನ್ನ ಕೈ ಮುರಿತಾ ಇದ್ದಾನೆ ಅಣ್ಣ ಅಂತ ಜೋರಾಗಿ ಅತ್ಬಿಟ್ಟಿದ್ದೆ. ಆಗ ನಮ್ಮಮ್ಮ ಅಲ್ಲಿಗೆ ಬಂದು, ಹೆಣ್ಮಕ್ಳ ತಂಟೆಗೆ ಬಂದ್ರೆ ನಾನು ಸುಮ್ನಿರೋಲ್ಲ. ಇವತ್ತು ಇರ್ತಾರೆ, ನಾಳೆ ಹೊರಟು ಹೋಗ್ತಾರೆ. ಅವರ ಕಣ್ಣಲ್ಲಿ ನೀರು ತರಿಸ್ತೀಯಾ ಹಾಳಾದವನೇ ಅಂತ ಕೈಯಲ್ಲಿದ್ದ ಸೌಟಲ್ಲಿ ಅವನಿಗೆ ಎರಡು ಕೊಟ್ಟಿದ್ರು. ಈಗ ನಿಮ್ಮಮ್ಮ ಬಂದ್ರೆ ನಿನ್ನ ಸ್ಥಿತಿ ಯೋಚನೆ ಮಾಡಿ ನಗು ಬಂತು ಎಂದು ಹಳೆಯದನ್ನೆಲ್ಲ ನೆನಪಿಸಿಕೊಂಡು ಅವನ ಮುಂದೆ ಹೇಳಿಕೊಂಡಿದ್ದಳು ಸನ್ನಿಧಿ. ಪಾಪ ಹುಡುಗಿ ಅಂತ ಬಿಟ್ರೆ ನನ್ನೇ ರೇಗಿಸ್ತೀಯಾ. ನಾನೇನು ನಿನ್ನ ಕೈ ಮುರ್ದು ನಿಂಗೆ ನೋವು ಕೊಡಲ್ಲ. ನಾನು ಮಾಡೋ ಕೆಲಸಾನೇ ಬೇರೆ. ನನ್ನ ರೇಗಿಸಿದ್ದಕ್ಕೆ ಸರಿಯಾದ ಪನಿಷ್ಮೆಂಟ್ ಕೊಡ್ತೀನಿ ಎನ್ನುತ್ತಾ ಅವಳ ಕತ್ತಿನ ಸುತ್ತ ಮುತ್ತಿನ ಮಳೆಗರೆಯುತ್ತಾ ಬಂದ ವೇದಾಂತ್. ಅವನ ಒರಟು ಮೀಸೆ ಅವಳ ಮೃದುವಾದ ಹೂವಿನಂತಹ ಗದ್ದ ಕುತ್ತಿಗೆಗೆ ತಾಗಿ ಚುಚ್ಚುತ್ತಿತ್ತು. ಅವಳಿಗೆ ಕಚಗುಳಿ ಇಟ್ಟಂತಾಗುತ್ತಿತ್ತು. ಅವಳು ಕಿಲಕಿಲನೆ ಜೋರಾಗಿ ನಗುತ್ತಾ ಅವನನ್ನು ದೂರ ಸರಿಸಲು ಯತ್ನಿಸುತ್ತಿದ್ದಳು. ಅವನ ಮೀಸೆ ಚುಚ್ಚಿದ ಜಾಗ ಕೆಂಪಾಗಿತ್ತು, ಉರಿಯುತ್ತಿತ್ತು. ಆ ನೋವಿನಲ್ಲೂ ತುಂಬಾ ಹಿತವಿದೆ ಎನಿಸಿತು ಸನ್ನಿಧಿಗೆ. ಇನ್ಮುಂದೆ ನನ್ನ ತಂಟೆಗೆ ಬಂದ್ರೆ ಇದೇ ಸರಿಯಾದ ಪನಿಷ್ಮೆಂಟ್ ನಿಂಗೆ ತನ್ನ ಪ್ರೀತಿಯಲ್ಲಿ ಮಿಂದು ರಾಗರಂಜಿತವಾದ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ ವೇದಾಂತ್. ಈಗಲೂ ಸನ್ನಿಧಿ ಸೋಲೊಪ್ಪಿಕೊಳ್ಳಲು ತಯಾರಿರಲಿಲ್ಲ. ಹಾಗಾದ್ರೆ ದಿನಾ ನಿನ್ನ ರೇಗಿಸ್ತಾನೇ ಇರ್ತೀನಿ ಅವಳು ಬೇಕೆಂದೇ ತುಂಟತನದಿಂದ ಹೇಳಿದಾಗ ವೇದಾಂತ್ ಬಾಚಿ ಅವಳನ್ನು ತಬ್ಬಿಕೊಂಡು ತನ್ನೊಳಗೆ ಹುದುಗಿಸಿಕೊಂಡ. ನೀನು ರೇಗಿಸಿದಾಗೆಲ್ಲ ನಾನು ಹೀಗೆ ಮಾಡ್ತಾ ಇರ್ತೀನಿ. ಮಲಕ್ಕೋ ಸಾನು, ರಾತ್ರಿ ತುಂಬಾ ಲೇಟಾಗಿದೆ. ನೀನು ತುಂಬಾ ವೀಕ್ ಆಗಿದ್ದೀಯಾ. ನಿನ್ನ ದೇಹಕ್ಕೆ ರೆಸ್ಟ್ ಮಾಡೋ ಅವಶ್ಯಕತೆ ಇದೆ. ಮಲ್ಕೋ ಚಿನ್ನ ಎನ್ನುತ್ತಾ ತನ್ನ ಎದೆಯ ಮೇಲೆ ಅವಳನ್ನು ಮಲಗಿಸಿಕೊಂಡು ಮೃದುವಾಗಿ ಅವಳ ಮೈ ನೇವರಿಸಲಾರಂಭಿಸಿದ ವೇದಾಂತ್. ಆಗಲೇ ಗಂಟೆ ಒಂದು ಬಾರಿಸಿತ್ತು. ಸನ್ನಿಧಿ ತೃಪ್ತಿಯಿಂದ ಮಲಗಿ ನಿದ್ದೆ ಮಾಡಿದ್ದಳು. ಅವಳನ್ನು ಅಪ್ಪಿ ಹಿಡಿದು ಹಿಡಿದುಕೊಂಡು ಮಲಗಿದ್ದ ವೇದಾಂತ್ ಕೂಡ ಒಳ್ಳೆಯ ನಿದ್ದೆಗೆ ಜಾರಿದ್ದ. ಮರುದಿನ ಬೆಳಗ್ಗೆ ತಿಂಡಿಗೆಂದು ಡೈನಿಂಗ್ ಟೇಬಲ್ ಬಳಿ ಬಂದಾಗ ವಿಶ್ವನಾಥ್ ಅವರು ತಿಂಡಿ ತಿನ್ನುತ್ತಾ ಕುಳಿತಿದ್ದರು. ಈಗಲೂ ಅವರು ಹಿಂದಿನ ದಿನದ ಹ್ಯಾಂಗೋವರ್ನಿಂದ ಹೊರಗೆ ಬಂದಿರಲಿಲ್ಲ. ಅವರ ಕಣ್ಣುಗಳು ಕೆಂಪಗಾಗಿದ್ದವು. ಅವಳಲ್ಲಿ ಅತ್ತೆ ಮತ್ತು ವೇದಾಂತ್ನನ್ನು ನಿರೀಕ್ಷಿಸಿದ್ದಳು. ಆದರೆ ಅವರಿಬ್ಬರೂ ಅಲ್ಲಿ ಇರಲಿಲ್ಲ. ಬದಲಾಗಿ ವಿಶ್ವನಾಥ್ ಒಬ್ಬರೇ ತಿಂಡಿ ತಿನ್ನುತ್ತಿದ್ದರು. ಡೈನಿಂಗ್ ರೂಮ್ನೊಳಗೆ ಬಂದಾಗಿತ್ತು. ಮೊದಲೇ ಮಾವನನ್ನು ಕಂಡರೆ ಭಯ ಇತ್ತಲ್ಲ, ಈಗ ಭಯ ಇನ್ನೂ ಜಾಸ್ತಿಯಾಗಿತ್ತು. ಅವಳು ಇನ್ನೇನು ಅಲ್ಲಿಂದ ಹೊರಡಬೇಕೆಂದುಕೊಂಡು ಹಿಂದಕ್ಕೆ ಹೊರಟಿದ್ದಳು. ಆಗಲೇ ಅವರು ಅವಳನ್ನು ನೋಡಿಬಿಟ್ಟಿದ್ದರು. ಕುಸುಮಾಗೆ ಪತಿ ಕುಡಿದು ಬಂದಿದ್ದು ಇಷ್ಟವಾಗಿರಲಿಲ್ಲವಲ್ಲ, ಆದ್ದರಿಂದ ಅವರಿಂದು ಪತಿಗೆ ತಿಂಡಿ ಕೊಡಲೆಂದು ಬಂದಿರಲಿಲ್ಲ. ಕೆಲಸದವಳು ತಿಂಡಿ ಕೊಡುತ್ತಿದ್ದಳು. ಸಾನು, ಇಲ್ಬಾ, ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು.
ನಿನ್ನೆ ನಾನು ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದಕ್ಕೆ ನಿಮ್ಮತ್ತೆಗೆ ನನ್ನ ಮೇಲೆ ಅಸಾಧ್ಯವಾದ ಕೋಪ ಬಂದ್ಬಿಟ್ಟಿದೆ. ಈಗ ಅವಳನ್ನು ಕೇಳಿದರೆ ನನಗೇನೂ ಸಿಗಲ್ಲ. ಅದಕ್ಕೆ ನಿನ್ನ ಹತ್ರನೇ ಕೇಳೋಣ ಅಂತ ಕೆಂಪಡರಿದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಾ ವಿಶ್ವನಾಥ್ ಅವರು ಹೇಳಿದಾಗ ಸನ್ನಿಧಿಗೆ ನಿಂತಲ್ಲಿಂದ ಒಂದು ಹೆಜ್ಜೆ ಮುಂದೆ ಇಡಲು ಸಾಧ್ಯವಾಗಲಿಲ್ಲ. ಮತ್ತೆ ತಿರುಗಿ ಅವರತ್ತ ಭಯದಿಂದಲೇ ನೋಡಿದಳು. ಆಗ ವಿಶ್ವನಾಥ್ ಅವರು ಅವಳ ಮುಖವನ್ನೇ ನೋಡುತ್ತಿದ್ದರಲ್ಲ, ಅವಳ ಮುಖದಲ್ಲಿದ್ದ ಭಯವನ್ನು ಗುರುತಿಸಿಕೊಂಡರು. ಅವರು ನಸುನಕ್ಕು ಹೇಳಿದರು, ನಿಂಗ್ಯಾಕಮ್ಮ ನನ್ನ ಕಂಡ್ರೆ ಅಷ್ಟೊಂದು ಭಯ? ನಾನೇನೂ ಮಾಡಲ್ಲ. ಅವಳಿಗೆ ಈಗ ತಂದೆ ಹೇಳಿದ ಮಾತುಗಳೆಲ್ಲ ಜ್ಞಾಪಕಕ್ಕೆ ಬಂದು ನಡುಗಲಾರಂಭಿಸಿದ್ದಳು ಸನ್ನಿಧಿ. ಮಾವನಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.